ದಿನಾಂಕ 27-7-2024ರಂದು ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ MC Sudhakar ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವರೆಡ್ಡಿ ಸಾರಥ್ಯದಲ್ಲಿ ಇಂದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಬಿಬಿ ರಸ್ತೆಯ ಕಾಂಗ್ರೆಸ್ ಕಚೇರಿಯಿಂದ ಕಾಲ್ನಡಿಗೆ ಮುಖಾಂತರ ಹೊರಟು ಶಿಡ್ಲಘಟ್ಟ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೆಲವೇ ದಿನಗಳ ಹಿಂದೆ ಮಂಡಿಸಿದಂತಹ ಮೊದಲ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನೇನೂ ಕೊಟ್ಟಿಲ್ಲ, 19 ಜನ ಬಿಜೆಪಿ ಸಂಸದರಿದ್ದರೂ ಸಹ ನಮ್ಮ ರಾಜ್ಯಕ್ಕೆ ಖಾಲಿ ಚೊಂಬನ್ನು ಕೊಟ್ಟಿದ್ದಾರೆ ಎಂದು ಖಾಲಿ ಚೊಂಬುಗಳನ್ನು ಹಿಡಿದು ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರಾದ ಬಚ್ಚೇಗೌಡ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ರಾಜೀವ್ ಗೌಡರವರು ಹಾಗೂ ಶಿಡ್ಲಘಟ್ಟದ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪನವರು ಪಾಲ್ಗೊಂಡಿದ್ದರು. ವರದಿಗಾರರು ಬಚ್ಚಳ್ಳಿ ನಾರಾಯಣಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಪ್ರತಿಭಟನೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅಭಿವೃದ್ಧಿ ಅಧಿಕಾರರಾದ ಅಭಿವೃದ್ಧಿ ಒಂದೇ ಅವರ ಧ್ಯೇಯ. ಏನೇ ಆಗಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಅವರ ಒಂದು ಪೂರ್ತಿ ಶ್ರಮ, ಅವರ ಒಂದು ಇದನ್ನ ಮುಡುಪಾಗಿಟ್ಟು ಏನೇ ಆಗಲಿ ನಮ್ಮ ಒಂದು ಆ ಕಾಲಾವಧಿಯಲ್ಲಿ ಅಭಿವೃದ್ಧಿ ಮಾಡೇ ತೀರ್ತೀನಿ ಅನ್ನೋದನ್ನ ಒಂದು ಒಂದು ಒಳ್ಳೆಯ ಸಂದೇಶ ಕೊಡುವಂತ ಮುಖಾಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ಒಂದು ಪ್ರತಿಭಟನೆಗೆ ಅವರು ಭಾಗಿಯಾಗಿದ್ದಾರೆ. ಅದಕ್ಕೆ ಈ ಒಂದು ಪ್ರತಿಭಟನೆ ಬಹಳ ಇನ್ನೂ ಅದ್ದೂರಿಯಾಗಿ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅರಿಬೇಕು, ಅರ್ತಿರ್ಬೇಕು. ಅರ್ತಿರೋದೇನೆಂದ್ರೆ ಇವತ್ತು ಏನು ಕೇಂದ್ರ ಸರ್ಕಾರ ಇವತ್ತಿದೆ, ಬಿಜೆಪಿ ಕೇಂದ್ರ ಸರ್ಕಾರ ಇವತ್ತು ಏನು ಮಾತು ಕೊಟ್ಟಿದ್ರು, ಏನು ನುಡಿದಿದ್ರು, ಎಲ್ಲ ಒಂದೇ ಒಂದು ಮಾತನ್ನು ಕೂಡ ಅವರು ನಡ್ಕೊಳ್ಳಿಲ್ಲ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರ ಕೊಡುಗೆ ಏನು ಅಂತಂದ್ರೆ ಬರೀ ಚೆಂಬು, ಚೆಂಬಿನ ಕೊಡುಗೆ ಅವ್ರದ್ದು. ಹಾಗಾಗಿ ಇವತ್ತು ಏನಿದೆ, ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ಸರ್ಕಾರ ಇದೆ, ಏನಾದ್ರು ಸ್ವಲ್ಪ ಸ್ವಲ್ಪ ಏನಾದ್ರು ಅಭಿವೃದ್ಧಿಗಳಾಗ್ತಾ ಇದೆ ಅಂತಂದ್ರೆ, ಏನಾದ್ರು ಫಲಾನುಭವಿಗಳಿಗೆ ಗ್ಯಾರಂಟಿಗಳು ಸಿಗ್ತಾ ಇದೆ ಅಂದ್ರೆ ಅದು ಬರೀ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರನೇ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತ ಬಜೆಟ್ ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ಕರ್ನಾಟಕದಲ್ಲಿ ಚುನಾವಣೆಗಳು ನಡೆದು ಈಗಾಗಲೇ 2 ತಿಂಗಳಾಗಿದೆ. ಸುಮಾರು 19 ಸದಸ್ಯರನ್ನ ಈ ರಾಜ್ಯದ ಜನತೆ ಬಿಜೆಪಿಗೆ ಮತ ಕೊಟ್ಟು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳ ಗೆಲ್ಲಿಸಂತರ ಮೂಲಕ ಬಹಳಷ್ಟು ನಿರೀಕ್ಷೆನ ಜನ ಇಟ್ಕೊಂಡಿದ್ವಿ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತದೆ, ಮೋದಿಯವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಬಹಳಷ್ಟು ಅಭಿವೃದ್ಧಿಯ ಉಡುಗೊರೆ ಸಿಗ್ತದೆ ಅಂತೇಳಿ. ಆದ್ರೆ ನಿರ್ಮಲಾ ಸೀತಾರಾಮನ್ ಅವರ ಒಂದು ಬಜೆಟ್ ಏನಿತ್ತು, ಅದು ಬರೀ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಮಾತ್ರ ಒಂದು ರೀತಿ ಸಿಹಿನ ಹಂಚೋದ್ರ ಮೂಲಕ, ಮಮತಾ ವಿತರಣೆ ಮಾಡುವಂತದ್ರ ಮೂಲಕ ಒಕ್ಕೂಟ ಏನು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲ ಜೊತೆಲಿ ಹೋಗ್ತಾ ಇದೀವಿ, ಎಲ್ಲ ಒಂದ್ ಕಡೆ ತಾರತಮ್ಯ ಮಾಡೋದ್ರ ಮೂಲಕ ನಮ್ಮನ್ನ ಕಡೆಗಣಿಸ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದೀವಿ. ಇದನ್ನ ನಾವು ಖಂಡಿಸ್ಬೇಕಾಗ್ತದೆ, ಇದನ್ನ ವಿರೋಧಿಸ್ತೀವಿ. ಯಾಕಂದ್ರೆ ಯುವಕರ ಬಗ್ಗೆ, ಉದ್ಯೋಗದ ಬಗ್ಗೆ ಅವ್ರು ಮಾತನಾಡಲಿಲ್ಲ. ನೀರಾವರಿ ಯೋಜನೆಗಳಿಗಾಗಲೇ ಸಾಗ್ತಾ ಇರೋಂಥದ್ದಕ್ಕೂ ಸಹ ಹಣಕಾಸು ಸೌಕರ್ಯ ಕರ್ನಾಟಕಕ್ಕೆ ಮಾಡಲಿಲ್ಲ. ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಸೌಕರ್ಯಗಳನ್ನು ಮಾಡಲಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳ ಆಗ್ರಹನೇ ನಮ್ಮ ರಾಜ್ಯದಲ್ಲಿ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಯಾವುದ್ರ ಬಗ್ಗೆನೂ ಸಹ ಕಿಂಚಿತ್ ಗಮನ ಕೊಡದೆ ಬರೀ ಅವರ ಒಂದು ರಾಜಕೀಯದ ಉದ್ದೇಶ, ಅವರಿಗೆ ಸರ್ಕಾರ ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಂತ ಇಬ್ಬರ ವ್ಯಕ್ತಿಗಳ ಒಂದು ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿರುವಂತದ್ದು ಇದು ಖಂಡನಾರ್ಹ, ನಾವೆಲ್ಲ ಖಂಡಿಸ್ತೀವಿ. ಆ ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಸಂಪೂರ್ಣವಾಗಿ ವಿಫಲವಾಗಿರುವಂತದ್ದು.
ನಿರ್ಮಲಾ ಸೀತಾರಾಮನ್ ಅವರು ವಿತ್ತ ಸಚಿವರು ಮಂಡಿಸ್ತಕ್ಕಂಥ ಬಜೆಟ್ 48.21 ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಅದು it is a deficit budget, 4.7%, 6% deficit budget ಅನ್ನ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ರಾಜ್ಯಕ್ಕೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ ಅಂತಕ್ಕಂಥ ಕಾರಣದಿಂದ ಇಲ್ಲಿ ಯಾವುದೇ ರೀತಿ ಇಲ್ಲಿ ಅನುದಾನಗಳಾಗಬಾರ್ದು, ಅಭಿವೃದ್ಧಿ ಆಗಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ದುರುದ್ದೇಶದಿಂದ ಯಾವುದೇ ಯೋಜನೆಗಳು, ಇವತ್ತು ಮೇಕೆದಾಟು ಯೋಜನೆ ಇರ್ಬೋದು, ಇವತ್ತು ಅಪ್ಪರ್ ಭದ್ರಾ ಇರ್ಬೋದು, ಮತ್ತೆ ನಮ್ಮ ಮೆಟ್ರೋ ರೈಲ್ ಇರ್ಬೋದು. ಪದೇ ಪದೇ ಏನ್ ಮಾಡ್ತಾರೆ, ಮೆಟ್ರೋ ರೈಲ್ ವಿಚಾರ ಬಂದಾಗ ಅವ್ರು ಕೊಡುವಂಥದ್ದು 15% ಮಾತ್ರ, ಉಳಿದಂಥ ದುಡ್ಡು ರಾಜ್ಯ ಸರ್ಕಾರ ಹಾಕ್ತಾರೆ. ಆದ್ರೆ ಉದ್ಘಾಟನೆ ಮಾಡ್ಬೇಕಾದ್ರೆ ಅವ್ರ ಅನುಮತಿ ತಗೋಬೇಕು. ಈ ರೀತಿ ಮತ್ತೆ ಬಹಳಷ್ಟು ಏನು ರಸ್ತೆಗಳ ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ಇವತ್ತು ಏನೇನು ಬೇಡಿಕೆಗಳಿಟ್ಟಿದ್ರು, ಇವತ್ತು ರಾಯಚೂರು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏಮ್ಸ್ ಕೊಡಬೇಕು ಅಂತಕ್ಕಂಥದ್ದು ಎಲ್ಲರ ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಬಹಳಷ್ಟು ಆ ಭಾಗದ ಜನ ಹೋಗಿ ಕೇಳಿದ್ರು, ಅದನ್ನು ಕೂಡ ಮಾಡಲಿಲ್ಲ. ಇವತ್ತು ಈ ರೀತಿ ನಾನಾ ಬೇಡಿಕೆಗಳು ಏನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಕೇಂದ್ರದ ಮುಂದೆ ಇಟ್ಟಿತ್ತು, ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಸಿಕ್ಕಿಲ್ಲ. ಮತ್ತು ಕೇವಲ ಅವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಆಂಧ್ರ ಮತ್ತು ಬಿಹಾರ ಈ ಎರಡು ರಾಜ್ಯಗಳಿಗೆ ಅವರಿಗೆ ಏನು ಹೆಚ್ಚಿನ ಒಂದು ವಿಶೇಷ ಅನುದಾನಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ರೈತರಿಗೆ ಏನು ಕೂಲಿ ಕಾರ್ಮಿಕರಿಗೆ ಉಪಯೋಗ ಆಗ್ತಕ್ಕಂಥ ಉದ್ಯೋಗ ಖಾತ್ರಿ ಯೋಜನೆ ಅಥವಾ ಏನು ರೈತರ ಗೊಬ್ಬರದ ಮೇಲೆ ಏನು ಸಬ್ಸಿಡಿ ಏನು ಅವ್ರ ಹಿಂದೆ 2014ರಲ್ಲಿ ಬಂದಂತ ಸಂದರ್ಭದಲ್ಲಿ ತೆಗೆದಾಕಿದ್ರು, ಇದು ಯಾವುದ್ರ ಬಗ್ಗೆನೂ ಅವರು ಗಮನ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರಿಂದ ಇದನ್ನ ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ, ರಾಜ್ಯದ ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತೇಳಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.